ಈಗ ನಿಮ್ಮ ಮಕ್ಳು ಕೆಲ್ಸಕ್ಕೆ ಹೋದ್ರೆ ಅಲ್ಲೇ ಬರುತ್ತಲ್ವ ಸಂಬಳ? ಅಂದ್ಮೇಲೆ ನಿಮಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋ ಅವಶ್ಯಕತೆ ಏನಿದೆ ಫ್ರೀಯಾಗಿ? ಆ ಕಡೆ ಡೆವಲಪ್ಮೆಂಟ್, ಈಗ ಹೆಲ್ತು, ಎಜುಕೇಶನ್ ಮೇಲೆ ಹಾಕ್ಬೇಕಾಗಿರೋ ದುಡ್ಡನ್ನ ತಂದ್ಬಿಟ್ಟು ಇದಕ್ಕೆ ಹಾಕ್ತಿದ್ದಾರೆ ಅಷ್ಟೇ. ಅಲ್ಲಿಗೆ ಇನ್ನೊಂದು 2-3 ವರ್ಷ ಹೋದ್ರೆ ನಮಗೆ ಗೊತ್ತಾಗುತ್ತೆ ಸ್ಟೇಟ್ GDP ಎಷ್ಟು ಕಡಿಮೆ ಆಗುತ್ತೆ ಅಂತ. ಇನ್ನೊಂದು 2 ವರ್ಷದಲ್ಲಿ ಹೋಗ್ಲಿ, ಗೊತ್ತಾಗುತ್ತೆ ಅವ್ರಿಗೆ, ಜನಗಳಿಗೆ. ಡೀಸೆಲ್ ಪೆಟ್ರೋಲ್ ಅಂತ ಗೊತ್ತಿಲ್ಲ, ಬಟ್ ಏನೇ ಆಗಲಿ ನಮಗೆ ಅವಾಗಲೇ ಗೊತ್ತಿತ್ತು. ಇವ್ರು ಯಾವಾಗ ಶಕ್ತಿ ಯೋಜನೆ ಅಡಿಲಿ ಫ್ರೀ ಟಿಕೆಟು, ಆಮೇಲೆ ಡಿಗ್ರಿ ಮಾಡಿ ಕಂಪ್ಲೀಟ್ ಅನ್ಎಂಪ್ಲಾಯ್ ಆಗಿರೋರಿಗೆ ಅಮೌಂಟು ಮಂತ್ಲಿ ಇಷ್ಟು ಬರುತ್ತೆ, ಅದು ಮುಂಚೆ ಇರಲಿಲ್ಲ, ಇವಾಗ ಹೊಸ್ದಾಗಿ ಬಂದಿರೋದು. ಅಂದಮೇಲೆ ಅಷ್ಟು ಅಮೌಂಟ್ನ ಇವರು ಬಜೆಟ್ ಏನು ಸ್ಟೇಟ್ ಬಜೆಟ್ ಇದೆಯೋ ಅದನ್ನ ಕಂಪನ್ಸೇಟ್ ಮಾಡಬೇಕು. ನಮಗೆ ಗೊತ್ತಿರೋ ಪ್ರಕಾರ ಅರೌಂಡ್ 50,000 to 60,000 crore ಏನೋ ಬಜೆಟ್ ಅಮೌಂಟು ಜಾಸ್ತಿ ಆಗಿದೆ ಅಂತೆ. ಸೊ ಅಷ್ಟು ಅಮೌಂಟ್ ಅವ್ರು ಎಲ್ಲಿಂದ ತರ್ತಾರೆ? ಇನ್ಕಮ್ ಅಷ್ಟೇ ಇದೆ. ಐದರ್ ಅವ್ರು ಏನು ಮಾಡಬೇಕು? ಟ್ಯಾಕ್ಸ್ನ ಹಿಂಗೆ ಇದು ಮಾಡಬೇಕು. ಸ್ಟೇಟ್ ಅಂಡರಲ್ಲಿ ಇರೋದು ಟ್ಯಾಕ್ಸಸ್ ಯಾವ್ದಿದೆ, ಲಿಕ್ವರ್ ಅಂದರೆ ಡ್ರಿಂಕ್ಸ್ ಮಾಡ್ತಾರಲ್ಲ, ಸೊ ಅದರಿಂದ ಅಮೌಂಟ್ ಜಾಸ್ತಿ ಮಾಡಬೇಕು, ಅಥವಾ ಅವರು ಇದು ಮಾಡೋ ಸೆಸ್ ಅಮೌಂಟು ಅಂದರೆ ಟ್ಯಾಕ್ಸಸ್ನ ಜಾಸ್ತಿ ಮಾಡಬೇಕು. ಅದು ಬಿಟ್ಟರೆ ಇನ್ನದಿದೆ ಸ್ಟೇಟ್ ಲಿಸ್ಟ್ ಅಂಡರಲ್ಲಿ ಇನ್ನಿರೋದೇ ಡೀಸೆಲ್ಲು, ಪೆಟ್ರೋಲು. ಸೊ ಆಬ್ವಿಯಸ್ಲಿ ಅವರು ಡೀಸೆಲು ಮತ್ತು ಪೆಟ್ರೋಲ್ ಅಮೌಂಟ್ನ ಜಾಸ್ತಿ ಮಾಡಲೇಬೇಕು. ಅವ್ರ ಹತ್ರ ಬೇರೆ ದಾರಿ ಇಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ಇನ್ನೊಂದು ಒಂದು ವರ್ಷ ಇಲ್ಲ 2 ವರ್ಷದಲ್ಲಿ ಸ್ಟೇಟು ದಿವಾಳಿ ಎದ್ದೋಗುತ್ತೆ ಅಷ್ಟೇ. ಅದು ಕಂಪನ್ಸೇಟ್ ಮಾಡೋಕೆ ಏನು ಮಾಡ್ತಾರೆ? ಇದ್ರದ್ದು ಅಮೌಂಟ್ನ ಇಲ್ಲಿ ಏನು ಡೀಸೆಲು ಪೆಟ್ರೋಲ್ ಹೈಕ್ ಮಾಡೋದು, ಅಥವಾ ಡೈಲಿ ಯೂಸ್ ಕಮೋಡಿಟೀಸ್ ಅಂದರೆ ಈಗ ಬೇಳೆ ಏನೇನಿದೆಯೋ ಅದು, ಆಮೇಲೆ ಇದು LPG gas cylinder, ಅದ್ರದ್ದು ರೇಟ್ನ ಜಾಸ್ತಿ ಮಾಡ್ತಾರೆ. ಈ ಥರ ಹಿಂಗೇನಾದ್ರು ಮಾಡಿ ಒಟ್ನಾಗ ಹೆಂಗೆ ಅಂದರೆ ಇಂಡೈರೆಕ್ಟ್ ಜನಗಳಿಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಅದು ಇಂಡೈರೆಕ್ಟಾಗಿ 1 ರೂಪಾಯಿ 1 ಕೆಜಿ ಜಾಸ್ತಿ ಮಾಡಿದ್ರು ಅದೆಷ್ಟೋ ಕೋಟಿ ಇದಾಗುತ್ತೆ. ನಮ್ಮ ಜನ ಏನ್ ಅನ್ಕೊಂತಾರೆ, ಓ ಡೈರೆಕ್ಟಾಗಿ ನಮಗೆ ಸೀಟ್ ಫ್ರೀ ಮಾಡಿಬಿಟ್ಟಿದ್ದಾರೆ, ಬಸ್ಸಲ್ಲಿ ಫ್ರೀಯಾಗಿ ಆರಾಮಾಗಿ ಓಡಾಡ್ಬೋದು, ಆಮೇಲೆ ತಿಂಗಳು ತಿಂಗಳು 2-2 ಸಾವಿರ ಬರೋ ಹಂಗೆ ಅಂತ ಅವ್ರೇನೋ ಕೊಡಲ್ಲ ಸರ್. ನಮ್ಮಿಂದ ದುಡ್ಡು ಕಿತ್ಕೊಂಡು ನಮಗೆ ಕೊಡ್ತಿದ್ದಾರೆ ಅಷ್ಟೇ. ಇದನ್ನ ಅರ್ಥ ಮಾಡ್ಕೊಂಡು ಜನ ಸ್ವಲ್ಪ ಯೋಚನೆ ಮಾಡಿ, ನಮಗೆ ಫ್ರೀಯಾಗಿ ಸೀಟ್ ಎಲ್ಲ ಬೇಡ ಬಸ್ಸಲ್ಲಿ ಓಡಾಡೋದಕ್ಕೆ, ಅಥವಾ ನಮಗೆ ಸುಮ್ಮನೆ 2-2 ಸಾವಿರ ಬೇಡ, ಅದ್ರ ಬದಲು ಉದ್ಯೋಗನ ಏನಾದ್ರು ಕ್ರಿಯೇಟ್ ಮಾಡ್ಕೊಂಡು ಕೊಡಿ. ಅದೇ ಈಗ ನಿಮ್ಮ ಮಕ್ಳು ಕೆಲ್ಸಕ್ಕೆ ಹೋದ್ರೆ ಅಲ್ಲೇ ಬರುತ್ತಲ್ವ ಸಂಬಳ? ಅಂದ್ಮೇಲೆ ನಿಮಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋ ಅವಶ್ಯಕತೆ ಏನಿದೆ ಫ್ರೀಯಾಗಿ? ಬೇಕು ಹಂಗೂ ಫ್ರೀ ಮಾಡ್ಬೇಕಾ? ಮಾಡ್ಲಿ. ಯಾರಿಗೆ? ಸ್ಟೂಡೆಂಟ್ಸ್ಗೆ, ಈಗ ಇನ್ನು ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಈ ಥರ ಮಕ್ಳಿಗೆ ಫ್ರೀ ಮಾಡಲಿ. ಅಥವಾ ಏಜ್ ಆಗಿರೋರ್ಗೆ, ವಯಸ್ಸಾಗಿರೋರ್ಗೆ, 60 ವರ್ಷದ ಮೇಲಿರೋ ಮಕ್ಳಿಗೆ, ಕೆಲವೊಬ್ರು ಮಕ್ಕಳು ನೋಡ್ಕೊಳಲ್ಲ, ಅವ್ರಿಗೆ ಅವಶ್ಯಕತೆ ಇದೆ. ಯಾಕಂದ್ರೆ ಅವ್ರಿಗೆ ದುಡಿಯೋ ಶಕ್ತಿನೂ ಇರಲ್ಲ ಅವ್ರಿಗೆ. ಅಂಥವ್ರಿಗೆ ನೀವು ತಿಂಗಳು ಪೆನ್ಷನ್ ಕೊಡ್ತೀರಲ್ಲ, ಆ ಅಮೌಂಟ್ನ ಜಾಸ್ತಿ ಮಾಡಿ. ಅದು ಬಿಟ್ಬಿಟ್ಟು ನೀವು ಡಿಗ್ರಿ ಕಂಪ್ಲೀಟ್ ಮಾಡಿ ನಿನಗೆ ಕೆಲಸ ಇಲ್ಲ ಅಂದ್ಬಿಟ್ಟು 2,000 ಕೊಡೋ ಬದಲು ಒಂದು 10,000ನೇ ಸಂಬಳ ಬರಲಿ, ಆ ಕೆಲಸ ನಿಮಗೆ ಕೊಡಿಸ್ಲಿ. ಅವಾಗ ನಿಮ್ಗೆ 2,000 ಬರೋ ಬದಲು ಇನ್ನೂ 8,000 ಜಾಸ್ತಿ ಬರುತ್ತಲ್ಲ. ಈ ಥರ ಹಿಂಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಮಾಡಬೇಕು. ಆಮೇಲೆ ಏನಾದರೂ ಅಸೆಟ್ನ ಈಗ ಇವ್ರೇನು ಮಾಡ್ತಿದ್ದಾರೆ ಅಂದರೆ ಇದನ್ನೆಲ್ಲ ಕಂಪನ್ಸೇಟ್ ಮಾಡೋದಕ್ಕೆ ಡೆವಲಪ್ಮೆಂಟ್ ಸೈಡು ಹಾಕ್ಬೇಕಾಗಿರೋ ದುಡ್ಡನ್ನ ಕಡಿಮೆ ಮಾಡ್ತಿದ್ದಾರೆ. ಅದು ಗೊತ್ತಾಗಲ್ಲ ಅಷ್ಟೇ ಇವ್ರಿಗೆ. ಜನಸಾಮಾನ್ಯರಿಗೆ ಅನಿಸುತ್ತೆ ಇವ್ರು ಫ್ರೀಯಾಗಿ ಕೊಡ್ತಾರೆ, ಇವ್ರು ಗೌರ್ಮೆಂಟ್ ಅದು ಮಾಡ್ತಿದ್ದಾರೆ. ಎಂಥದ್ದು ಇಲ್ಲ. ಈ ಬೇರೆ ಕಡೆ ಡೆವಲಪ್ಮೆಂಟ್, ಈಗ ಹೆಲ್ತು, ಎಜುಕೇಷನ್ ಮೇಲೆ ಹಾಕ್ಬೇಕಾಗಿರೋ ದುಡ್ಡನ್ನ ತಂದ್ಬಿಟ್ಟು ಇದಕ್ಕೆ ಹಾಕ್ತಿದ್ದಾರೆ ಅಷ್ಟೇ. ಅಲ್ಲಿಗೆ ಇನ್ನೊಂದು 2-3 ವರ್ಷ ಹೋದ್ರೆ ನಮಗೆ ಗೊತ್ತಾಗುತ್ತೆ ಸ್ಟೇಟ್ GDP ಎಷ್ಟು ಕಡಿಮೆ ಆಗುತ್ತೆ ಅಂತ. ಇನ್ನೊಂದು 2 ವರ್ಷದಲ್ಲಿ ಹೋಗ್ಲಿ, ಗೊತ್ತಾಗುತ್ತೆ ಅವ್ರಿಗೆ, ಜನಗಳಿಗೆ. ಅಷ್ಟೊತ್ತಿಗೆ ಅಲ್ಲೇ ಟೈಮ್ ಆಗೋಗಿರುತ್ತೆ ಅಷ್ಟೇ.
ನಿಮ್ಮ ಹೆಸರೇನು?
ರಕ್ಷಿತಾ.
ಏನು ಓದ್ತಾ ಇದ್ದೀರಾ?
UPSC prepare ಆಗ್ತಿದ್ದೀವಿ ಸರ್.
ವೀಕ್ಷಕರ, ಎಜುಕೇಶನ್ ಯಾಕೆ ಮುಖ್ಯ, ಎಷ್ಟು ಮುಖ್ಯ ಅನ್ನೋದು ಬಹುಶಃ ಈಗ ಗೊತ್ತಾಗಿರುತ್ತೆ. ಯಾಕಂದ್ರೆ ಒಂದು ಹೆಣ್ಮಗು, ಅವರಿಗೂ ಬಸ್ ಫ್ರೀ ಇದೆ, ಆದ್ರೆ ಅದು ಒಳ್ಳೇದಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಯಾಕೆ, ಇದರಿಂದ ಏನೇನು ಅನಾನುಕೂಲಗಳಾಗ್ತವೆ, ಮುಂದೆ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ ಅಂತ ಕಂಪ್ಲೀಟ್ ಆಗಿ ರಕ್ಷಿತಾ ಅವರು ಈಗಷ್ಟೇ ಹೇಳಿದ್ರು.